ಎಲ್ಲರಿಗೂ ನಮಸ್ಕಾರ. ಅಖಿಲ ಕರ್ನಾಟಕ ಜ್ಞಾನ ದೀಪ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇವತ್ತು ಶಿರಸಿಯಲ್ಲಿ ತುಂಬ ಅದ್ಭುತವಾದಂತಹ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ನೆಮ್ಮದಿಯ ಕುಟೀರದಲ್ಲಿ ಮನಸ್ಸಿಗೆ, ವ್ಯಕ್ತಿತ್ವಕ್ಕೆ ಮುದವನ್ನು ಮತ್ತು ನೆಮ್ಮದಿಯನ್ನು ನೀಡುವಂತಹ ಒಂದು ಸಾಹಿತ್ಯಿಕ ಕಾರ್ಯಕ್ರಮ ಇಲ್ಲಿ ಜರುಗ್ತಾ ಇದೆ. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಪರಮದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿದಂತಹ ಪೂಜ್ಯರು ನಾರಾಯಣ ನಾರಾಯಣ ಸ್ವಾಮಿಗಳು ನಾರಾಯಣ ಸ್ವಾಮಿಗಳವರಲ್ಲಿ ನಮಸ್ಕರಿಸಿ, ಹಾಗೆಯೇ ವೇದಿಕೆ ಮೇಲೆ ಉಪಸ್ಥಿತ ಇರುವಂತಹ ಎಲ್ಲ ಗೌರವಾನ್ವಿತರಲ್ಲಿ, ಡಾಕ್ಟರ್ ಮಲ್ನಾಡದವರಲ್ಲಿ, ಲತಾ ಹೆಗಡೆಯವರಲ್ಲಿ, ರೇಖಾ ಭಟ್ ಅವರಲ್ಲಿ, ವಿಜಯ ಶೆಟ್ಟಿಯವರಲ್ಲಿ, ಹಾಗೆಯೇ ಅನೇಕ ಹಿರಿಯ ಗುರುಗಳು, ಶಿಕ್ಷಕರು, ಸಾಹಿತಿಗಳು ವೇದಿಕೆ ಮೇಲಿದ್ದೀರಿ. ತಮ್ಮೆಲ್ಲರಿಗೆ ನಮಸ್ಕರಿಸಿ, ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಸಾಹಿತಿಗಳು, ಸಾಹಿತೇತರು, ಸಾಹಿತ್ಯಾಸಕ್ತರು ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿಗಳು. ಪ್ರಥಮದಲ್ಲಿ ಶಿರಸಿಯ ದೇವಿಯ ಪಾದಗಳಿಗೆ ಪೊಡಮಟ್ಟು ಪ್ರಾತಸ್ಮರಣೀಯರಾದಂತಹ ಬಸವಾದಿ ಪ್ರಮಥರನ್ನ ಎನ್ನ ಮನಪಟಲದ ಮೇಲೆ ಸ್ಮರಿಸಿಕೊಳ್ತಾ, ಖಂಡಿತವಾಗಿಯೂ ನಾನು ಅನೇಕ ಕಾರ್ಯಕ್ರಮಗಳನ್ನು ಅಟೆಂಡ್ ಮಾಡಿ ಬಂದಿದ್ದೀನಿ. ಮಠಮಾನ್ಯಗಳಿಗೆ, ಶಾಲಾ ಕಾಲೇಜುಗಳಿಗೆ, ಮಹಿಳಾ ಮಂಡಳಗಳಿಗೆ, ಹಾಗೆಯೇ ಅನೇಕ ವಿದೇಶಗಳಲ್ಲಿ ಕೀನೋಟ್ ಸ್ಪೀಕರ್ ಆಗಿ ಇಂಗ್ಲೀಷಿನಲ್ಲಿ ನನ್ನ ಉಪನ್ಯಾಸವನ್ನು ನೀಡಿ ಬಂದಿದ್ದೇನೆ. ಆದರೆ ಪ್ರಪ್ರಥಮ ಬಾರಿಗೆ ಸಿರಸಿಯಲ್ಲಿ ನಡೆಯುವಂತಹ ಒಂದು ಸಾಹಿತ್ಯದ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇರುವಂಥದ್ದು ನನಗೆ ಒಂದು ವಿಶೇಷ ಅನುಭೂತಿಯನ್ನು ನೀಡ್ತಾ ಇದೆ. ಯಾಕೆ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ನಮ್ಮ ಹುಬ್ಳಿ, ಧಾರವಾಡ, ಬೆಳಗಾವಿಯ ಭಾಷೆ, ಆಹಾರ, ಆಚಾರ, ವಿಚಾರ, ಸಂಸ್ಕೃತಿ ಒಂದು ಸ್ವಲ್ಪ ಭಿನ್ನವಾಗುತ್ತೆ ನಿಮ್ಮ ಶಿರಸಿಯ ಭಾಷೆಗಿಂತ. ಎಷ್ಟರ ಮಟ್ಟಿಗೆ ನಾನು ನಿಮ್ಮೊಂದಿಗೆ ಹೊಂದ್ಕೊಳ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಆದರೆ ರೇಖಾ ಭಟ್ ಅವರು ತುಂಬ ಆತ್ಮೀಯವಾಗಿ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಸಮ್ಮೇಳನದ ಅಧ್ಯಕ್ಷರು ಅಂತ ಸ್ವಾಗತಿಸಿದಾಗ, ಆಮಂತ್ರಿಸಿದಾಗ ನನಗೆ ಇಲ್ಲ ಅನ್ನಲಾಗಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು ತಮ್ಮ ಎದುರುಗಡೆ ನಿಂತಿದ್ದೀನಿ. ಆತ್ಮೀಯರೇ, ಇವತ್ತು ಅನೇಕ ಸಾಹಿತಿಗಳ ಚಿತ್ರಗಳು ಇವತ್ತು ವೇದಿಕೆ ಮೇಲಿದ್ದಾವೆ. ದ ರಾ ಬೇಂದ್ರೆ ಅವರಿದ್ದಾರೆ, ಕುವೆಂಪು ಅವರಿದ್ದಾರೆ, ಚಂದ್ರಶೇಖರ್ ಕಂಬಾರ್ ಅವರಿದ್ದಾರೆ. ಸಾಹಿತಿಗಳು ಹಾಗೇನೆ ಸಾಹಿತ್ಯ ಅಂತ ಬಂದಾಗ ದ ರಾ ಬೇಂದ್ರೆ ಅವರ ನಾಲ್ಕು ತಂತಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರುತ್ತೆ. ಆ ಸಂದರ್ಭದಲ್ಲಿ ನಮ್ಮ ನಿಮ್ಮಂಥ ಸಾಹಿತಿಗಳು ಬೇಂದ್ರೆ ಅವರಿಗೆ ಸನ್ಮಾನ ಮಾಡಬೇಕಲ್ಲ, ಜ್ಞಾನಪೀಠ ಪ್ರಶಸ್ತಿ ಬಂತು, ಅವರನ್ನು ಅದ್ಧೂರಿಯಾಗಿ ಬರಮಾಡಿಕೊಂಡು ಸನ್ಮಾನ ಮಾಡಬೇಕು ಅಂತ ಹೇಳಿ ಏನ್ ಮಾಡ್ತಾರೆ ಅಂತಂದ್ರೆ, ಬೆಂಗಳೂರೊಳಗೆ ಇಂಥದ್ದೇ ಒಂದು ದೊಡ್ಡ ಹಾಲ್ ಒಳಗೆ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರೆ. ಆ ಕಾರ್ಯಕ್ರಮದೊಳಗೆ ಬೇಂದ್ರೆ ಅವರನ್ನ ಬಹಳ ಆತ್ಮೀಯವಾಗಿ ಬರಮಾಡ್ಕೊಳ್ಬೇಕು, ಹಾಗೇನೆ ವಿಜೃಂಭಣೆಯಿಂದ ಬರಮಾಡ್ಕೊಳ್ಬೇಕು ಅಂತ ಹೇಳಿ ಎಲ್ಲರೂ ತಮ್ಮ ಪ್ರೀತಿಯನ್ನ ವ್ಯಕ್ತಪಡಿಸಾಕ ಏನ್ ಮಾಡ್ತಾರೆ ಅಂತಂದ್ರೆ, ದ ರಾ ಬೇಂದ್ರೆ ಅವರು ಆ ಸಾಹಿತ್ಯದ ಕಾರ್ಯಕ್ರಮದ ಹಾಲನ್ನ ಎಂಟರ್ ಮಾಡಿದ ತಕ್ಷಣ ಅವರ ಮೇಲೆ ನೂರು ಕೆಜಿ ಹೂಗಳನ್ನ ಸುರಿಸುವಂತ ಒಂದು ವ್ಯವಸ್ಥೆ ಮಾಡ್ತಾರೆ. ದ ರಾ ಬೇಂದ್ರೆ ಅವರು ಒಳಗೆ ಬರ್ತಿದ್ದ ಹಾಗೇನೆ ಅವರ ಮೇಲೆ ನೂರು ಕೆಜಿ ಹೂಗಳನ್ನ ಸುರಿಸಲಾಗತ್ತೆ. ಕೃಶಕಾಯ ಅಂದ್ರೆ ದ ರಾ ಬೇಂದ್ರೆ ಅವರು ಬಹಳ ಫ್ಯಾಟ್ ಏನಲ್ಲ, ವೆಲ್ ಪರ್ಸನಾಲಿಟಿಡ್ ಅಲ್ಲ. ಕೃಶಕಾಯದ ದ ರಾ ಬೇಂದ್ರೆ ಅವರು ಆ ಭಾರವನ್ನ ತಡೆದುಕೊಳ್ಳಲಾಗದೆ ದೊಪ್ಪಂತ ಕೆಳಗೆ ಬೀಳ್ತಾರಂತೆ. ಮತ್ತೆ ಸಾವರ್ಸ್ಕೊಂಡು ಎದ್ದು ವೇದಿಕೆಗೆ ಬರ್ತಾರೆ. ಅವ್ರಿಗೆ ಭಾಷಣ ಮಾಡು ಅಂದಾಗ ಅವ್ರು ಹೇಳ್ತಾರಂತ, ನಾನು ಸಾಹಿತಿ ಇದ್ದೀನಿ, ಕಷ್ಟ ಬಂದ್ರೆ ತಡ್ಕೋತೀನಿ, ಆದ್ರೆ ಬಹಳಷ್ಟು ಸುಖ ಬಂತು ಅಂದ್ರೆ ನನಗ ನನ್ನ ದೇಹಕ್ಕೆ ತಡ್ಕೊಳಕ್ ಆಗೋದಿಲ್ಲ ನೋಡ್ರಿ ಅಂತಂದ್ರಂತೆ. ಸೊ ಇದರ ತಾತ್ಪರ್ಯ ಇಷ್ಟೇ, ಇವತ್ತು ಸಾಹಿತಿಗಳು ಅನೇಕರು ಸಾಹಿತ್ಯವನ್ನ ತಾವು ರಚಿಸ್ತೀರಿ, ಬರೀತೀರಿ, ಆದ್ರೆ ಅದನ್ನ ಪ್ರಕಟಣೆ ಮಾಡುವಂತಹ ಒಂದು ಆರ್ಥಿಕ ಸಾಮರ್ಥ್ಯ ಇವತ್ತು ನಮ್ಮಲ್ಲಿ ಇರೋದಿಲ್ಲ. ಸೊ ಹಾಗೇನೆ ನಾನು ಹೇಳ್ತಾ ಇದ್ದೆ, ವೇದಿಕೆ ಮೇಲೆ ಚಂದ್ರಶೇಖರ್ ಕಂಬಾರ್ ಅವರ ಒಂದು ಫೋಟೋ ಇದೆ, ದ ರಾ ಬೇಂದ್ರೆಯವರು, ಅನೇಕ ಸಾಹಿತಿಗಳ ಫೋಟೋನ ಹಾಕಿದ್ದೀರಿ ತಾವು. ಚಂದ್ರಶೇಖರ್ ಕಂಬಾರ್ ಅವರು ಒಂದು ಜನಪದ ವಿದ್ವಾಂಸರವರು. ಅವರು ಒಂದು ಕಡೆ ಗೀತೆಯನ್ನ ಬರೀತಾರೆ, ಎಷ್ಟು ಚೆನ್ನಾಗಿ ಬರೀತಾರೆ ಅಂತಂದ್ರೆ, ರೆಂಬಿ ಕೊಂಬಿಯ ಮೇಲ ಗೂಡು ಕಟ್ಟಿದ ವರಕಿ ಬಲಿತ ಹಕ್ಕಿ, ಗೂಡಿನ್ಯಾಗ ಮಲಗ್ಯಾವ ಮರಿ ಹಕ್ಕಿ, ದೂರ ದೇಶದ ವಲಸಿಗ ಹಕ್ಕಿಗೂ ಐತ್ರಿ ಜಗ ಒಳಗ, ಬನ್ನಿರಿ ನೀವು ನನ್ನ ಬಳಗ. ಮರದ ಕರಿ ನೆರಳು ಮನಿಯ ಗೋಡಿ ಮೇಲೆ ಆಡತಾವ ಆಟ, ಮರದ ಕರಿ ನೆರಳು ಮನಿಯ ಗೋಡಿ ಮೇಲೆ ಆಡತಾವ ಆಟ, ಮೂಡ್ಯಾವ ತೊಗಲ ಗೊಂಬಿ ಆಟ, ಪೂರ್ತಿ ಹಾಡಲ್ಲ, ಈ ಒಂದು ಗೀತೆಯನ್ನ ನೀವಾಗಲೇ ಕೇಳಿದ್ದೀರಿ. ಆ ಗೀತೆ ಒಳಗಿರುವಂತಹ ಒಂದು ವಿಶೇಷ ಶಬ್ದ, ನಾನು ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೂ ಈ ಹಾಡನ್ನ ಹಾಡ್ತೀನಿ, ಬನ್ನಿರಿ ನೀವು ನನ್ನ ಬಳಗ ಎನ್ನುವಂಥದ್ದು. ಆ ಶಬ್ದ ನನಗೆ ತುಂಬಾ ಒಂದು ಖುಷಿಯನ್ನು ಕೊಡುವಂಥದ್ದು, ಇವತ್ತಿನ ಈ ಸಂದರ್ಭದಲ್ಲಿ ಅತಿ ಆಪ್ತ ಅನ್ನಿಸ್ತ ಅನ್ನಿಸ್ತಾ ಇರುವಂಥದ್ದು. ನಾನು ಮೂಲತಃ ಬೆಳಗಾವಿಯವಳು, ಸದ್ಯಕ್ಕೆ ಹಾವೇರಿಯಲ್ಲಿ ಕುಲಸಚಿವೆಯಾಗಿ ಕೆಲಸ ಮಾಡ್ತಾ ಇದ್ದೆ. ನೀವು ಶಿರಸಿಯವರು, ಬೆಳಗಾವಿಯವಳಾದ ನನ್ನನ್ನ ತಾವಿಲ್ಲಿ ಕರೆಸಿದ್ದೀರಿ ಅಂತಂದ್ರೆ ಸಾಹಿತ್ಯಿಕವಾದಂತಹ ಒಂದು ಸಂಬಂಧ. ಬನ್ನಿರಿ ಸಾಹಿತ್ಯಿಕವಾಗಿ ನೀವು ನನ್ನ ಬಳಗ ಅಂತ ಹೇಳಿ ಇವತ್ತು ನೀವು ನನ್ನನ್ನು ಆಮಂತ್ರಿಸಿ ಕರೆಸಿ ಸರ್ವಾಧ್ಯಕ್ಷೆಯನ್ನಾಗಿ ಮಾಡಿ ಈ ಕಾರ್ಯಕ್ರಮಕ್ಕೆ ನನಗೆ ಒಂದು ಸ್ಥಾನಮಾನವನ್ನು ನೀಡಿದಂಥದ್ದು. ಆತ್ಮೀಯರೇ, ಈ ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಬಸವಾದಿ ಪ್ರಮಥರು ಬರೆದಂತಹ, ವಿಶೇಷವಾಗಿ ಬಸವಣ್ಣನವರು ಬರೆದಂತಹ ಒಂದು ವಚನ ನಂಗೆ ನೆನಪಾಗುತ್ತೆ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಅಲ್ಲಮ ಪ್ರಭುದೇವರು ಬಂದರಯ್ಯ, ನಾನು ಬತ್ತಿಯಾದೆನು ನೀವು ತೈಲವಾದಿರಿ, ಅಲ್ಲಮ ಪ್ರಭುದೇವರು ಜ್ಯೋತಿಯಾದರು, ಇಂತಪ್ಪ ಕಲ್ಯಾಣವೆಂಬ ಪ್ರಣತಿ ಬೆಳಗಿತ್ತು ನೋಡ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಅವತ್ತಿನ ಕಲ್ಯಾಣವನ್ನ ಕುರಿತಾಗಿ, ಹಾಗೇನೆ ಅವರೆಲ್ಲರೂ ಕೂಡಿ ಸಮ ಸಮಾಜವನ್ನ ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಾ, ಆ ಸಮಾಜವನ್ನ ಕಟ್ಟುವಂತ ನಿಟ್ಟಿನೊಳಗ ಸಮಾಜದಲ್ಲಿರುವಂತಹ ಪ್ರತಿಯೊಬ್ಬರು ಹೇಗೆ ಅದಕ್ಕೆ ಸಹಕಾರಿಯಾಗ್ತಾರೆ, ಹೇಗೆ ಪೂರಕರಾಗ್ತಾರೆ ಅನ್ನುವಂತಹ ಅರ್ಥ ಕೊಡುವಂತಹ ಒಂದು ವಚನ. ಹಾಗೇನೆ ರೇಖಾ ಭಟ್ ಅವರು, ಹಾಗೇನೆ ಎಲ್ಲ ಸಮಿತಿಯ ಪದಾಧಿಕಾರಿಗಳು ಇವತ್ತ ಶಿರ್ಷಿಯೊಳಗ ಅಖಿಲ ಭಾರತ ಜ್ಞಾನದೀಪ ಸಾಹಿತ್ಯ ಪರಿಷತ್ ಎನ್ನುವಂತಹ ಒಂದು ಸಂಘವನ್ನ ಹುಟ್ಟು ಹಾಕ್ತಾ ಇದ್ದಾರೆ. ಈ ಸಂಘದ ಮೂಲಕ ಸಾಹಿತ್ಯವನ್ನ ಬೆಳೆಸುವಂಥದ್ದು, ಸಾಹಿತಿಗಳನ್ನ ಬೆಳೆಸುವಂಥದ್ದು, ಸಾಧಕರಿಗೆ ಇಲ್ಲಿ ಸನ್ಮಾನ ಮಾಡುವಂತಹ ಒಂದು ಉತ್ತಮವಾದ ಕಾರ್ಯವನ್ನ ಇವತ್ತು ಶಿರ್ಷಿಯಲ್ಲಿ ತಾವು ಮಾಡ್ತಾ ಇದ್ದೀರಿ. ಆದ್ರೆ ಇಲ್ಲಿ ಏನಪ್ಪಾ ಅಂತಂದಾಗ, ಈ ಒಂದು ಕಾರ್ಯಕ್ರಮ, ಈ ಒಂದು ಪರಿಷತ್ತು ಅಂತ ಅಂದಾಗ ಇಲ್ಲಿ ಕೆಲವರು ಪಣತಿ ಆಗ್ತಾರೆ, ಪೂಜ್ಯರು ಬಂದಾರ. ನಾರಾಯಣ ಸ್ವಾಮಿ ಅವರು ಸ್ಟಾರ್ಟಿಂಗ್ ತುಂಬಾ ಚೆನ್ನಾಗಿ ಮಾತನಾಡಿದ್ರು. ವೇದಿಕೆ ಮೇಲೆ ಅನೇಕ ಹಿರಿಯರಿದ್ದಾರೆ. ಸೊ ಒಂದ್ ಕಡೆ ತಾವೆಲ್ಲ ಬಂದಿದ್ದೀರಿ, ಬತ್ತಿ ಹಾಕ್ತೀರಿ, ಮತ್ತೊಂದಿಷ್ಟು ಜನ ಎಣ್ಣೆ ಹಾಕ್ತೀರಿ. ವೇದಿಕೆ ಮೇಲೆ ಕುಂತಂತ ಪೂಜ್ಯರು, ಅನೇಕ ಹಿರಿಯರು ಈ ಒಂದು ಸಾಹಿತ್ಯ ಎನ್ನುವಂತ ಪ್ರಣತಿಗೆ ಜ್ಯೋತಿಯಾಗಿ ಇವತ್ತು ಶಿರಸಿ ಒಳಗ ಈ ಸಾಹಿತ್ಯ ಪರಿಷತ್ ಏನಿದೆ ಅದು ಉಜ್ವಲವಾಗ್ಲಿ, ಬೆಳಗ್ಲಿಕ್ಕೆ ತಾವೆಲ್ಲರೂ ಕಾರಣೀಭೂತರಾಗ್ತೀರಿ. ತಮ್ಮೆಲ್ಲರಿಗೆ ಪ್ರಪ್ರಥಮವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಹಾಗೇನೆ ಸಾಹಿತ್ಯ ಅಂತ ತುಂಬಾ ಚೆನ್ನಾಗಿ ಅನೇಕರು ವೇದಿಕೆ ಮೇಲೆ ಮಾತಾಡಿದ್ರು. ಇವತ್ತು ಸಾಹಿತ್ಯವನ್ನ ರಚಿಸುವಂತಹ ನಿಟ್ಟಿನೊಳಗೆ ಸಾಹಿತ್ಯ ಅಂದ್ರೆ ಏನು ಹಾಗಿದ್ರೆ, what is literature? So ಒಂದ್ ಕಡೆ ಹೇಳ್ತಾರೆ Byron, literature is nothing but reflection of our life ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ಜೀವನದೊಳಗ ಏನೆಲ್ಲ ಘಟನೆಗಳು ನಡೀತಾವೆ, ಅದು ಕಾಮಿಡಿ ಆಗಿರಬಹುದು, ಟ್ರಾಜಿಡಿ ಆಗಿರಬಹುದು, ಸುಖ ಆಗಿರಬಹುದು, ದುಃಖ ಆಗಿರಬಹುದು, ಮತ್ಸರ ಆಗಿರಬಹುದು, ಸೇಡಾಗಿರಬಹುದು, ಹೀಗೆ ಎಲ್ಲ ಭಾವನೆಗಳನ್ನ, ಎಲ್ಲ ಅನುಭವಗಳು ನಮ್ಮ ಜೀವನದಾಗ ಏನು ಆಗ್ತಾವೆ ಅವೇ ಅನುಭವಗಳನ್ನ, ಅವೇ ಭಾವನೆಗಳನ್ನ ನಾವು ಸಾಹಿತ್ಯದೊಳಗ ಪ್ರತಿಬಿಂಬಿಸ್ತೇವೆ. ಸೊ ಹಾಗಾಗಿ ಸಾಹಿತ್ಯ ಅಂತಂದ್ರೆ ಅದು ಒಂಥರ it is mirror to our life. ನಮ್ಮ ಜೀವನಕ್ಕೆ ಹಿಡಿದಂತ ಕನ್ನಡಿ ಅಂತಂದ್ರೆ ಅದು ಯಾವ್ದಪ್ಪ ಅಂತಂದ್ರೆ ಸಾಹಿತ್ಯ ಅಂತ ಹೇಳ್ತಾರೆ. ಹಾಗಿದ್ರೆ ಇವತ್ತು ಅನೇಕ ಸಾಹಿತಿಗಳು ಇಲ್ಲಿದ್ದೀರಿ, ವೇದಿಕೆ ಮೇಲೆ ಕೂಡ ಇದ್ದೀರಿ. ಇವತ್ತಿನ ಸಾಹಿತ್ಯವನ್ನ ನಾವು ನೀವೆಲ್ಲ ಗಮನಿಸಿದಾಗ ಯಾಕೆ ಸಾಹಿತ್ಯ ಇವತ್ತು ಸತ್ವವನ್ನ ಕಳೆದುಕೊಳ್ತಾ ಇದೆ, ಯಾಕೆ ಸಾಹಿತ್ಯದಲ್ಲಿ ನಾವು ಇವತ್ತಿನ ಸಾಹಿತ್ಯದಲ್ಲಿ ಸೃಜನಶೀಲತೆಯನ್ನ ಕಾಣ್ತಾ ಇಲ್ಲ ಎನ್ನುವಂತ ಪ್ರಶ್ನೆ ಅನೇಕ ಬಾರಿ ನಮ್ಮನ್ನ ಕಾಡ್ತಾ ಇದೆ. ಇಲ್ಲಿ ಸಾಹಿತ್ಯ ಅಂದ ತಕ್ಷಣ ನಮ್ಮ ಜನಪದರ ಸಾಹಿತ್ಯ ನಮಗೆ ನೆನಪಾಗತ್ತೆ. ಹನ್ನೆರಡನೇ ಕಾಲದಲ್ಲಿ, ಹನ್ನೆರಡನೇ ಶತಮಾನದಲ್ಲಿ ನಡೆದಂತಹ ನಮ್ಮ ಶರಣ ಸಾಹಿತ್ಯ ನಮ್ಮ ಕಣ್ಮುಂದೆ ಬರುತ್ತೆ. ಆ ಸಾಹಿತ್ಯವನ್ನ ತಾವು ಓದ್ರಿ, ಜನಪದ ಗೀತೆಗಳನ್ನ, ಜನಪದ ಸಾಹಿತ್ಯವನ್ನ ನೋಡಿದಾಗ ಅದರಲ್ಲಿರುವಂತಹ ಒಂದು ಭಾಷೆ, ಅದರಲ್ಲಿರುವಂತಹ ಒಂದು ವ್ಯಾಕರಣ, ಅದರಲ್ಲಿರುವಂತಹ ಒಂದು ರೈಮಿಂಗ್ ಸ್ಕೀಮ್ ಅಂತ ಏನ್ ಹೇಳ್ತೀವಿ, ಅವೆಲ್ಲವುಗಳು ಯಾಕೆ ಆಧುನಿಕ ಕಾಲದ ಸಾಹಿತ್ಯದಲ್ಲಿ ಆ ಆ ಅಂಶಗಳು ಕಾಣ್ತಾ ಇಲ್ಲ? ಯಾಕೆ ಎಲ್ಲೋ ಕಟ್ ಅಂಡ್ ಪೇಸ್ಟ್, ಎಲ್ಲೋ ಒಂದ್ ಕಡೆ ತೆಗೆದುಕೊಂಡು ಬಂದು ಅದನ್ನ ಒಂದ್ ಕಡೆ ಪೇಸ್ಟ್ ಮಾಡಿ ತಮ್ಮದೇ ಆದಂತಹ ಒಂದಿಷ್ಟು ಶಬ್ದಗಳನ್ನ ಹಾಕಿ ಆ ತರದ ಸಾಹಿತ್ಯ ಇವತ್ತು ನಿರ್ಮಾಣ ಆಗ್ತಾ ಇದೆಯಾ? ನಾವೆಲ್ಲರೂ ಪ್ರಶ್ನೆ ಮಾಡ್ಕೊಳ್ಬೇಕ್ರಿ. ಯಾಕೆ ಸಾಹಿತ್ಯ ಇವತ್ತು ಬೆಳೀತಾ ಇಲ್ಲ? ಸಾಹಿತ್ಯ ಯಾಕೆ ಪ್ರಗತಿಯನ್ನು ಹೊಂದ್ತಾ ಇಲ್ಲ? ಇವತ್ತಿನ ಅತ್ಯಾಧುನಿಕವಾದಂತಹ ವಿಜ್ಞಾನ ಮತ್ತು ತಂತ್ರಜ್ಞಾನದ ಕೊಡುಗೆಯಾದಂತಹ ಒಂದು ಮೊಬೈಲ್ ಇವತ್ತು ನಮ್ಮ ಸಾಹಿತ್ಯವನ್ನ ಮೂಲೆ ಗುಂಪು ಮಾಡ್ತಾ ಇದೆ. ಇಪ್ಪತ್ನಾಲ್ಕು ಗಂಟೆ ನಾವೆಲ್ಲೂ ಮೊಬೈಲ್ ಮೊಬೈಲಲ್ಲೇ ಇರ್ತೀವಿ. ಸಾಹಿತ್ಯ ಬೆಳಿಬೇಕು ಅಂತಂದ್ರೆ ಸಾಹಿತ್ಯವನ್ನ ಪದೇ ಪದೇ ಓದುವಂತಹ, ಮನನ ಮಾಡುವಂತ ಕೆಲಸ ನಮ್ಮಿಂದ ಆಗ್ಬೇಕು. ಯಾರು ಮಾಡ್ಬೇಕ್ರಿ? ಸಾಹಿತ್ಯ ಪರಿಷತ್ನವ್ರು ಮಾಡ್ಬೇಕಾ? ಮುಖ್ಯಮಂತ್ರಿಗಳು ಮಾಡ್ಬೇಕಾ? ಯಾರು ಮಾಡ್ಬೇಕು ಈ ಕೆಲಸ? ಹಾಗಿದ್ರೆ ಒಂದ್ ಕಡೆ ಹೇಳ್ತಾರೆ, ಚಾರಿಟಿ ಬಿಗಿನ್ಸ್ ಅಟ್ ಹೋಮ್, ಅಂದ್ರೆ ಸದ್ಗುಣ ಅನ್ನೋದು ಮನೆಯಿಂದ ಪ್ರಾರಂಭವಾಗುತ್ತೆ. ಯಾವುದೇ ಒಂದು ಒಳ್ಳೆ ಕೆಲಸ ಪ್ರಾರಂಭ ಮಾಡ್ಬೇಕು ಅಂತಂದ್ರೆ ನಾವು ಮನೆಯಿಂದ ಪ್ರಾರಂಭ ಮಾಡ್ಬೇಕ್ರಿ. ನೀವ್ ಅನ್ಬೋದು, ನಾವೇನ್ ಮಾಡ್ಬೇಕ್ರಿ ಮೇಡಮ್ ಸಾಹಿತ್ಯದ ಬಗ್ಗೆ? ಮನ್ಯಾಗ ಸಾಹಿತ್ಯವನ್ನ ಓದ್ರಿ, ಪುಸ್ತಕಗಳನ್ನ ಓದ್ರಿ, ಮಕ್ಕಳ ಕೈಯಾಗ ವಿಡಿಯೋ ಗೇಮ್ಸ್ ಕೊಡ್ಬೇಡ್ರಿ, ಮೊಬೈಲ್ ಕೊಟ್ಟು ಆಟ ಆಡಕ್ ಹಚ್ಬೇಡ್ರಿ. ಮನೆಯಲ್ಲಿ ಚಿಕ್ಕ ಮಕ್ಳು ಅದಾವು ಅಂತಂದ್ರೆ ಅವ್ರಿಗೆ ಸಣ್ಣ ಸಣ್ಣ ಕತೆ ಪುಸ್ತಕ ತೆಗೆದುಕೊಂಡು ಬರ್ರಿ, ಕತೆ ಪುಸ್ತಕಗಳು ಓದಾಕ್ ಹಚ್ರಿ. ಓದಾಕ್ ಬರ್ಲಿಲ್ಲ ಅಂತಂದ್ರೆ ಆ ಮಕ್ಕಳ ಜೊತೆಗೆ ತಾವು ಎಲ್ಲ ಕುತ್ಕೊಳ್ರಿ, ತಾಯಂದಿರು ಅಪ್ಪಂದಿರು ಆ ಮಕ್ಕಳ ಹತ್ರ ಕುತ್ಕೊಳ್ರಿ. ಸಾಯಂಕಾಲ ಒಂದ್ ಗಂಟೆನೋ ಎರಡು ಗಂಟೆನೋ ಕತೆ ಪುಸ್ತಕಗಳನ್ನ ಓದಿ ಅವುಗಳಿಗೆ ಅರ್ಥ ಹೇಳ್ರಿ.
ನಿಧಾನವಾಗಿ ಕ್ರಮೇಣವಾಗಿ ಮಕ್ಕಳು ಕತೆ ಪುಸ್ತಕಗಳನ್ನ ಓದ್ತಾ ಓದ್ತಾ ಮುಂದೆ ದೊಡ್ಡ ದೊಡ್ಡ ಸಾಹಿತ್ಯದ ಕೃತಿಗಳನ್ನ ಓದುವಂತಾಗ್ತಾರೆ. ಹಾಗೇನೆ ಶರಣ ಸಾಹಿತ್ಯ, ವಚನ ಸಾಹಿತ್ಯ ಹನ್ನೆರಡನೇ ಶತಮಾನದಾಗ ಬರ್ದಾರ್ರಿ. ಎಷ್ಟೊಂದು ಅಮೂಲ್ಯವಾದಂತಹ ಸಾಹಿತ್ಯ ಅಂದ್ರೆ, ಇವತ್ತು ನನ್ನ ಕಡೆ ಒಂದು ದೊಡ್ಡ ಬಂಗ್ಲೆ ಇದೆ, ಕಾರ್ ಇದೆ, ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಸಂಪತ್ತಿದೆ ಅಂದ್ರೂ ಕೂಡ ಅವೆಲ್ಲವುಗಳನ್ನ ಹೊರತಾಗಿಸಿ ಎಷ್ಟೊಂದು ಮೌಲ್ಯಯುತವಾದಂತಹ ಸಾಹಿತ್ಯದ ಹಕ್ಕುದಾರರು ಅಥವಾ ಮಾಲೀಕರು ನಾವು ಆಗೇವೆ ಅನ್ನೋದು ಯಾರಿಗೂ ಗೊತ್ತಾಗಲ್ತು. ವಚನ ಸಾಹಿತ್ಯವನ್ನ ತೆಗೆದು ನೋಡ್ರಿ, ಎಷ್ಟೊಂದು ಮೌಲ್ಯಗಳದಾವ ಅದ್ರಾಗ. ಎಷ್ಟು ಚಂದ ಹೇಳ್ತಾರೆ. ಮನೆಗೆ ಬಂದಂತ ಅತಿಥಿಗಳನ್ನ ಹೇಗೆ ಸತ್ಕರಿಸಬೇಕು, ಹೇಗೆ ಆದರಿಸಬೇಕು, ಕೋಡ್ ಆಫ್ ಕಂಡಕ್ಟ್ ಅಂತ ಹೇಳ್ತೀವ್ರಿ. ಏನಿ ಬಂದಿರಿ ಹದುಳವಿದಿರೆ ಎಂದೊಡೆ ನಿಮ್ಮ ಮನೆಯ ಸಿರಿಹಾರಿ ಹೋದೆ, ಕುಳ್ಳಿರೆಂದೊಡೆ ನೆಲಕುಳಿ ಹೋವುದೆ, ಒಡನೆ ನುಡಿದೊಡೆ ಶಿರಹೊಟ್ಟೆ ಒಡೆಯುವುದೇ, ಏನಿ ಬಂದಿರಿ. ಯಾರ ಮನೆಗೆ ಬಂದ್ರೆ ಏನಿ ಬಂದಿರಿ ಹದುಳ ಬಿದ್ದಿರೆ, ಮೊದ್ಲ ಮಾತು ಕೇಳ್ಬೇಕ್ರಿ. ಯಾರು ಮನೆಗೆ ಬಂದ ತಕ್ಷಣ ಬಾಗ್ಲ ತೆಗೆದು ಗಂಟು ಮುಖ ಹಾಕೊಂಡು ನಿಲ್ಲೋದಲ್ಲ. ಇವತ್ತೇನ್ ಮಾಡ್ತೀವಿ ಅಂದ್ರೆ, ಯಾರು ಬಂದ್ರೆ ಬಾಗ್ಲ ತೆಗಿತೀವಿ, ಪ್ರಶ್ನಾರ್ಥಕ ಚಿಹ್ನ ಒಮ್ಮೊಮ್ಮೆ, ಇಲ್ಲ ಅಂದ್ರೆ ಸುಮ್ಮನೆ ನೋಡ್ಕೋತ ನಿಲ್ತೇವಿ, ಲಘುನ ಒಳಗ್ ಬರ್ರಿ ಅಂತ ಅನ್ನಂಗಿಲ್ಲ. ಅವ್ರಾಗ್ಲೇ ಒಳಗ್ ಬಂದ್ರು ಅಂತ ಇಟ್ಕೊಳ್ರಿ, ಲಘುನ ಕುತ್ಕೋರಿ ಅನ್ನಂಗಿಲ್ಲ. ಯಾಕೆ? ಹೊಸ ಸೋಫಾ ಸೆಟ್ ತಂದಿರಿ, ಚಲೋ ಕವರ್ ಹಾಕಿರಿ, ಅವ್ರು ಕೂತ್ರಿ ಎಲ್ಲಿ ಹೊಲಸಾಗ್ತಾವೋ ಎನ್ನುವಂತಹ ಎಲ್ಲೋ ಒಂದ್ ಕಡೆ ಟೆನ್ಷನ್ ನಿಮಗೆ. ಯಾಕೆ ಹಿಂಗ್ ಮಾಡ್ತೀರಿ? ಯಾರ ಮನೆಗೆ ಬಂದ್ರೆ ಒಂದು ನಗುಮುಖ ಇರ್ಲಿ ಮುಖದ ಮೇಲೆ, ಬಾಗ್ಲ ತೆಗಿರಿ, ಏನಿ ಬಂದ್ರಿ, ಒಳಗ್ ಬರ್ರಿ, ಕುತ್ಕೊಳ್ರಿ ಅಂದ್ರೆ ನಿಮ್ಮ ಮನೆ ತೆಗ್ಗ ಬಿದ್ದು ಹೋಗ್ತೈತೇನೋ, ನಿಮ್ಮ ಮನೆ ಹಾಲ್ ಒಳಗ ಗುಂಡಿ ಬೀಳ್ತೈತೇನೋ ಅಂತ ಪ್ರಶ್ನೆ ಮಾಡ್ತಾರೆ ನಮ್ಮ ಶರಣರು. ಕುಳ್ಳಿರೆಂದೊಡೆ ನೆಲ ಕುಳಿ ಹೋಗುವುದೇ, ಒಡನೆ ನುಡಿದೊಡೆ ಶಿರಹೊಟ್ಟೆ ಒಡೆಯುವುದೇ. ಪಟ್ ಅಂತ ನಾಲ್ಕು ಮಾತಾಡಿದ್ರಿ ಅಂದ್ರೆ ನಿಮ್ಮ ತಲೆ ಏನು ನೂರಾರು ಚೂರಾಗಿ ಹೋಗ್ತೈತೇನೋ ಅಂತ ಕೇಳ್ತಾರೆ. ಅನೇಕ ಬಾರಿ ಇವತ್ತು ನಾವು ಏನ್ ಮಾಡ್ತೀವಿ ಅಂದ್ರೆ, ನಾನು ಬಹಳ ದೊಡ್ಡ ಸ್ಥಾನದಾಗ ಅದೀನಿ, ನಾನು ಅಧ್ಯಕ್ಷ ಅದೀನಿ, ನಾನ್ ರಿಜಿಸ್ಟ್ರಾರ್ ಅದೀನಿ, ನಾನ್ ಪ್ರೊಫೆಸರ್ ಅದೀನಿ, ನಾನ್ ಯಾಕೆ ಮಾತಾಡ್ಬೇಕು, ಮತ್ತೆ ಆಕಿ ಮಾತಾಡ್ಲಿ ಅಥವಾ ಮೊದ್ಲು ಇವನು ಮಾತಾಡ್ಲಿ ಎನ್ನುವಂತಹ ಅಹಂ ಅಂತ ಇಟ್ಕೊಂಡಂತ ಸಮಯದಲ್ಲಿ ಶರಣರು ಒಂದು ಮೌಲ್ಯವನ್ನ ಕಟ್ಟಿಕೊಡ್ತಾರೆ. ಅತಿಥಿ ದೇವೋಭವ ಅಂತ ಹೇಳ್ತಾರೆ. ಒಳಗ್ ಬಂದವ್ರನ್ನ ಕೂಡಿಸ್ರಿ, ಆದರ ಆತಿಥ್ಯ ಮಾಡಕ್ ನಿಮ್ ಕಡೆ ಏನಿಲ್ಲ ಅಂತ ಅನ್ಕೊಡ್ರಿ. ಊಟ ಮಾಡ್ಸಕ್ ಆಗೋದಿಲ್ರಿ ಮೇಡಮ್, ಚಹಾ ಕೊಡಕ್ ನಮ್ ಕಡೆ ಏನಿಲ್ರಿ ಅಂದ್ರೂ ಕೂಡ ಕೊಡಲಿಲ್ಲದಿದ್ದಡೊಂದು ಗುಣವಿಲ್ಲದಿದ್ದೊಡೆ, ಕೊಡಾಕ ಏನಿಲ್ಲ, ಒಳ್ಳೆ ಗುಣ ಇಟ್ಕೊಡ್ರಿ, ಚಂದಾಗಿ ಸಿಹಿಯಾಗಿ ಒಂದೆರಡು ಮಾತಾಡಿ ಕಳಿಸ್ರಿ ಅಂತ ಹೇಳ್ತಾರೆ. ಇಂತಹ ಅಪೂರ್ವವಾದಂತಹ ಮೌಲ್ಯಾಧಾರಿತ ವಚನ ಸಾಹಿತ್ಯವನ್ನ ಇವತ್ತು ನಾವು ನೀವೆಲ್ಲ ಮರೆತು ಬೇರೆ ಬೇರೆ ರೀತಿಯ ಮನರಂಜನೆ ಒಳಗ ತೊಡಗಿರುವಂತದ್ದು ನಿಜಕ್ಕೂ ನಮ್ಮೆಲ್ಲರಿಗೆ ಅದು ಆಘಾತವನ್ನ ಉಂಟು ಮಾಡ್ತಾ ಇರುವಂತ ಸಮಯ. ಹಾಗೇನೆ ನಮ್ಮ ಜನಪದ ಗರತಿಯರು ನೋಡ್ರಿ, ಜನಪದ ಗರತಿಯರು, ವಚನಕಾರರು, ಶರಣರು ಅವ್ರು ಯಾವ್ದಾದ್ರು ಸ್ಕೂಲ್ಗೆ ಹೋಗಿದ್ರಾ, ಶಾಲೆಗೆ ಹೋಗಿದ್ರ, ಕಾಲೇಜ್ಗೆ ಹೋಗಿದ್ರ, ಯೂನಿವರ್ಸಿಟಿಗೆ ಹೋಗಿದ್ರ? ಎಲ್ಲೂ ಹೋಗ್ಲಿಲ್ಲ. ನಮ್ ನಿಮಗೆ B A, B Com, B S C degree ಇಲ್ಲ, ಡಾಕ್ಟರೇಟ್ ಇಲ್ಲ, ಯಾವುದೇ ಪದವಿ ಇಲ್ಲದಿದ್ದರೂ ಕೂಡ ಕೇವಲ ಅನುಭವದ ಮೂಸೆಯಿಂದ, ಔಟ್ ಆಫ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀವಿ, ಕೇವಲ ಅನುಭವದ ಮೂಸೆಯಿಂದ ಅವರು ಸಾಹಿತ್ಯವನ್ನ ರಚಿಸ್ತಾರೆ. ಆ ಸಾಹಿತ್ಯ ಇವತ್ತಿಗೂ ಕೂಡ ಎಷ್ಟೇ ಶತ ಶತಮಾನಗಳು ಕಳೆದರೂ ಕೂಡ ಗಟ್ಟಿಯಾಗಿ ನಿಲ್ಲುವಂತಹ ಒಂದು ಸಾಹಿತ್ಯವಾಗಿ ಹೊರಹೊಮ್ತಾ ಇದೆ. ಸೊ ಹಾಗಾಗಿ ಎಲ್ಲ ಸಾಹಿತಿಗಳಲ್ಲಿ ನನ್ನ ಒಂದು ಮನವಿ ಏನಪ್ಪಾ ಅಂತಂದ್ರೆ, ಅನುಭವದ ಮೂಸೆಯಿಂದ ಬಂದಂತ ಸಾಹಿತ್ಯವನ್ನ ರಚಿಸ್ರಿ. ಸಾಹಿತ್ಯವನ್ನ ರಚಿಸೋದಕ್ಕಿಂತ ಮುಂಚೆ ಒಂದಿಷ್ಟು ಸಾಹಿತ್ಯದ ಪುಸ್ತಕಗಳನ್ನ ಓದ್ಕೊಳ್ರಿ, ಅದೇ ವಿಷಯವನ್ನ ಕುರಿತಾಗಿ ಮನ ಮನನವನ್ನ ಮಾಡಿಕೊಳ್ಳ್ರಿ. ತದನಂತರ ಸಾಹಿತ್ಯವನ್ನ ರಚಿಸೋಕೆ ನಾವು ಮುಂದಾಗಬೇಕು ಎನ್ನುವಂತಹ ರವಿ ಬೆಳಗೆರೆಯವರು ಹಾಗೇನೆ ಕುವೆಂಪು ಅವರು ಒಂದ್ ಕಡೆ ಹೇಳಿದಂತ ಮಾತುಗಳನ್ನ ಮತ್ತೆ ನಾನಿಲ್ಲಿ ಸ್ಮರಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಿಂಗ ಒಂದು ಜಾತ್ರೆ ನಡೆದಿತ್ತಂತೆ, ಮಾರಿಕಾಂಬ ದೇವಸ್ಥಾನದ ಒಂದು ಜಾತ್ರೆ ನಡೆದಿತ್ರಿ. ಹಳೆ ಕಾಲದಾಗ ಅಂತ ಇಟ್ಕೊಳ್ರಿ, ಹನ್ನೆರಡನೇ ಶತಮಾನದಾಗ ಜಾತ್ರೆ ನಡೆದಿತ್ತು. ಆ ಜಾತ್ರೆ ಅಂತಂದ್ರೆ ವಿಶೇಷವಾಗಿ ನಮ್ಮ ಹೆಣ್ಮಕ್ಳಿಗೆಲ್ಲ ಸಂಭ್ರಮ ಸಡಗರ. ಇವತ್ತು ನೋಡ್ರಿ, ಸಾಹಿತ್ಯದ ಜಾತ್ರೆ ಅಂದಾಗ ಎಷ್ಟೊಂದು ಸುಂದರವಾಗಿ ಒಳ್ಳೊಳ್ಳೆ ದಿರಿಸನ್ನ ತೊಟ್ಕೊಂಡು ನಾವೆಲ್ಲ ಬಂದಿದ್ದೀವಿ ಇಲ್ಲಿ. ಕನ್ನಡ ತಾಯಿಯ ತೇರನ್ನ ಎಳಿಲಿಕ್ಕೆ ತಾವೆಲ್ಲರೂ ಸನ್ನದ್ಧರಾಗಿ ಇಲ್ಲಿ ಕುಳಿತಿದ್ದೀರಿ. ಮಾತುಗಳನ್ನ ಕೇಳುವುದರ ಮೂಲಕ, ಕಾರ್ಯಕ್ರಮಕ್ಕೆ ಹಾಜರಿ ಹಾಕುವುದರ ಮೂಲಕ. ಹಾಗೇನೆ ಒಂದು ಜಾತ್ರೆ ನಡೆದಿತ್ತಂತ, ನಮ್ಮ ಜನಪದರು ಕೂಡ ಅಲ್ಲಿ ತಯಾರಾಗಿ ಬಂದಿದ್ರು. ನಮ್ಮ ಜನಪದ ಗರತಿ ಎಷ್ಟು ಚಂದ ತಯಾರಾಗಿ ಬಂದಿದ್ಲು ಅಂದ್ರೆ, ಒಂದ್ ಕಡೆ ಹೇಳ್ತಾರೆ, ಚಿಂತಾಕ ಇಟಕೊಂಡು ಚಿಪ್ಪಾಡಿ ಬಳಿವಾಕಿ, ಚಿಂತಿಲ್ಲ ಏನ ನಿನಗಷ್ಟು, ಚಿಂತಿಲ್ಲ ಏನ ನಿನಗಷ್ಟು, ನಿನಗಂಡ ಅಲ್ಲೊಬ್ಬಳ ಕೂಡ ನಗತಿದ್ದ. ಜಾತ್ರೆ ಒಳಗೆ ಚಿಂತಾಕ ಇಟ್ಕೊಂಡಳಕ್ಕೆ, ಕೊಳ್ಳಾಗೆಲ್ಲ ನೀವೇನೇನು ಹಾಕೊಂಡ್ ಬಂದಿರಲ್ಲ, ಆ ಒಂದು ಆಭರಣದ ಹೆಸರು ಚಿಂತಾಕ ಅಂತ ಹೇಳ್ತಾರೆ. ಆ ಶಬ್ದಗಳ ಅರ್ಥ ಕೂಡ ಇವತ್ತು ನಮಗೆ ಗೊತ್ತಾಗೋದಿಲ್ಲ, ಅನೇಕ ಡಿಕ್ಷನರಿಗಳನ್ನ ನಾವು ಬಳಸಬೇಕಾಗತ್ತೆ. ಸೊ ಆ ಮಹಿಳೆ ಚಿಂತಾಕ ಎನ್ನುವಂತ ಆಭರಣ ಧರಿಸಿಕೊಂಡು ಅವಳು ಜಾತ್ರೆ ಒಳಗೆ ನಿಂತಾಳ. ಅವಾಗ ಆಕಿ ಗೆಳತಿ ಹೇಳ್ತಾಳ, ಏನು ಚಂದನ್ ಸೀರೆ ಉಟ್ಕೊಂಡು ಆಭರಣ ಹಾಕೊಂಡು ಜಾತ್ರೆ ಒಳಗೆ ಮೈ ಮರ್ತ್ ಬಿಟ್ಟಿಯಲ್ಲ, ನೋಡಲ್ಲ ನಿನ್ನ ಗಂಡ ಯಾರೋ ಹೆಣ್ಮಕ್ಳು ನೋಡಿ ನಕ್ಕೋತ ನಿಂತಿದ್ದ ಅಂತ ಹೇಳ್ತಾಳ. ಹಾಗಿದ್ರೆ ಈಕಿಗೆ ಸ್ವಲ್ಪ ಟೆನ್ಷನ್ ಆತ, ಯಾರ ಯಾಕೆ ನನ್ನ ಗಂಡ ಯಾರು ನೋಡಿ ನಗಾಕತ್ತಾನ, ಆದ್ರೂ ಸಮಾಧಾನ ಮಾಡ್ಕೋತಾಳ್ರಿ ಆಕಿ, ಗೆಳತಿ ಮುಂದೆ ಅಸಹ್ಯ ಆಗ್ಬಾರ್ದಲ್ಲ.
ನಕ್ಕರ ನಗಲೇಳ ನಗುಮುಖದ ಕ್ಯಾದಿಗಿ, ನಾ ಮುಡಿದ ಆ ಹೂವ ಪರಿಮಳವ, ನಾ ಮುಡಿದ ಆ ಹೂವ ಪರಿಮಳವ ಅವಳೊಂದು ಅವಳೊಂದು ಗಳಿಗೆ ಮುಡಿಯಲಿ ಅಂತ ಹೇಳ್ತಾಳ್ರಿ. ಇರ್ಲೇಳು, ನಾ ಈಗಾಗ್ಲೇ ಹೂವನ್ನ ಮುಡ್ದೇನೆ, ಅವಳು ಒಂದು ಗಳಿಗೆ ಮುಡಿಲಿ ಅಂತ ಹೇಳ್ತಾಳ. ಆದ್ರ ಮನಸ್ನ್ಯಾಗ ಆಕಿ ತ್ರಾಸ ಆಗಿರ್ತತೆ, ಮನಿಗ್ ಬಾ ನಿನ್ಗೆ ಮಾಡ್ತೇನೆ ಅಂತ ಗಂಡಗ ಮನಸ್ನ್ಯಾಗನ ಆಕಿ ಬೈಕೋತಿರ್ತಾಳೆ. ತದನಂತರ ಜಾತ್ರೆ ಎಲ್ಲ ಮುಗಿಯುತ್ತೆ, ಮನಿಗ್ ಬರ್ತಾಳ, ಗಂಡ ಕೂಡ ಮನಿಗ್ ಬರ್ತಾನ. ಮನಿಗ್ ಬಂದ್ಮೇಲೆ ಜನಪದ ಶೈಲಿ ಒಳಗ ಎಷ್ಟು ಚಂದ ಪ್ರಶ್ನೆ ಮಾಡ್ತಾಳ ಆಕೆ ಅಂತಂದ್ರೆ, ಅಂಗಿಯ ಮ್ಯಾಲಂಗಿ ಚಂದೇನೋ ನನರಾಯ, ರಂಬಿಯ ಮ್ಯಾಲ ಪ್ರತಿರಂಬಿ, ರಂಬಿಯ ಮ್ಯಾಲ ಪ್ರತಿರಂಬಿ ಬಂದರ ಚಂದೇನೋ ರಾಯ ಮನಿಯಾಗ. ನೋಡ್ರಿ ಎಷ್ಟು ಚಂದ ಹೇಳ್ತಾರೆ ಅಂದ್ರೆ, ಆ ಬಳಕೆಯನ್ನ ತಾವು ದಯವಿಟ್ಟು ಗಮನಿಸಬೇಕು. ಅಂಗಿಯ ಮ್ಯಾಲಂಗಿ ಚಂದೇನೋ ನನರಾಯ. ನೋಡ್ರಿ, ಅದ್ರಾಗ ಸಿಟ್ಟೈತೆ, ಆದ್ರೆ ಮಾರಿಗೆ ಹೊಡೆದಂಗಿಲ್ಲ. ಶಬ್ದಗಳ ಬಳಕೆ ನೋಡ್ರಿ. ಅಂಗಿಯ ಮ್ಯಾಲಂಗಿ, ಒಂದ್ ಅಂಗಿ ಹಾಕೊಂಡ್ ಬಂದೆಲ್ಲ ಕಾರ್ಯಕ್ರಮ ಕುತ್ಕೊಂಡಿರಿ, ಅದ್ರ ಮ್ಯಾಗ ಮತ್ತೊಂದ್ ಅಂಗಿ ಹಾಕೊಂಡ್ರೆ ಚಂದ ಕಾಣತ್ತೇನ್ರಿ ಅದು? ಇಲ್ಲ. ಸೀರೆ ಉಟ್ಕೊಂಡ್ ಕೂತೇವೆ ನಾವೆಲ್ಲ, ರೇಷ್ಮೆ ಸೀರೆನೋ ಮತ್ತೊಂದ್ ಸೀರೆನೋ, ಅದ ಸೀರೆ ಮ್ಯಾಗ ಮತ್ತೊಂದ್ ರೇಷ್ಮೆ ಸೀರೆ ಉಟ್ರೆ ಚಂದ ಕಾಣಂಗಿಲ್ಲ, ಅಸಡ್ಡ. ಪ್ರಶ್ನೆ ಮಾಡ್ತಾಳಾಕ, ಅಂಗಿಯ ಮ್ಯಾಲಂಗಿ ಚಂದೇನೋ ನನ್ನ ರಾಯ, ರಂಬಿಯ ಮ್ಯಾಲ ಪ್ರತಿರಂಬಿ ಬಂದರ. ಸೆಲ್ಫ್ ಡಿಕ್ಲರೇಷನ್ ಹಾಕಿದು, ನಾನಾಗ್ಲೇ ಮನೆಯೊಳಗ ರಂಬಿ ಅಂತ ಹೆಂಡತಿ ಅದೇನಿಲ್ಲೇ, ರಂಬಿಯ ಮ್ಯಾಲ ಪ್ರತಿರಂಬಿ ಬಂದರ ಮತ್ತೊಬ್ಬಕ್ಕೆ ಸೌತಿ ತಂದಿ ಅಂತಂದ್ರ ಮನೆಯ ಕೌಟುಂಬಿಕ ವ್ಯವಸ್ಥೆ ಹಾಳಾಗತ್ತೆ ಎನ್ನುವಂತಹ ಒಂದು ಒಂದು ವಾರಂಟ್ ಒಂದು ವಾರ್ನಿಂಗ್ ಅನ್ನ ಕೊಡುವಂತಹ ನಮ್ಮ ಜನಪದರ ಸಾಹಿತ್ಯವನ್ನು ಓದಿದಾಗ ಎಷ್ಟೊಂದು ಖುಷಿ ಆಗುತ್ತೆ. ಅವತ್ತಿನ ಕಾಲದ ಮೌಲ್ಯಗಳನ್ನ ಕಟ್ಟಿಕೊಡ್ತಾವ ಜನಪದ ಸಾಹಿತ್ಯ. ಅವತ್ತಿನ ಕಾಲದ ಕೌಟುಂಬಿಕ ವ್ಯವಸ್ಥೆಯನ್ನ, ಸಾಮಾಜಿಕ ವ್ಯವಸ್ಥೆಯನ್ನ, ಜೀವನ ಕ್ರಮವನ್ನ ಅವೆಲ್ಲವುಗಳು ತಮ್ಮ ಗೀತೆಯ ಮೂಲಕ, ತಮ್ಮ ಸಾಹಿತ್ಯದ ಮೂಲಕ ಕಟ್ಟಿಕೊಡ್ತಾವೆ. ಹಾಗೇನೆ ದಂಪತಿಗಳ ನಡುವೆ ಸಂವಾದ ನಡೀತೈತ್ರಿ, ಗಂಡ ಹೆಂಡತಿ ನಡುವೆ ಸಂವಾದ. ಏನ್ ಸಂವಾದ? ಆಕೆ ಹೇಳ್ತಾಳ, ಹೆಣ್ಮಕ್ಳಿಗೆ ನಮಗೆಲ್ಲ ತವ್ರ ಮನೆಗೆ ಹೋಗೋದು ಅಂತಂದ್ರೆ ತುಂಬಾನೇ ಖುಷಿ. ಈಗಂತೂ ತವ್ರ ಮನೆಗೆ ಹೋಗೋದು ಬಹಳ ಈಸಿ ಆಗೈತ್ರಿ. ಫ್ರೀ ಬೀಸ್ ಬಂದಾವ, ಫ್ರೀ ಬಸ್ ಬಂದಾವ. ಒಂದ್ಸಲ ಗಂಡನ್ ಕೇಳ್ತೇವಿ, ಒಂದ್ಸಲ ಅತ್ತಿನ ಕೇಳ್ತೇವಿ, ತವ್ರ ಮನೆಗೆ ಹೋಗಿ ಬರ್ತೇವಿ ಅಂತ ಹೇಳಿ. ಅವ್ರು ಏ ಇಲ್ಲ ಹೋಗ್ಬೇಡ ಅಂದ್ರೆ ಅವ್ರ ಮಾತು ಕೇಳ್ದಂಗ ಬ್ಯಾಗ್ ತಗೊಂಡು ಹೊರಡ್ತಾ ಇರುವಂತದ್ದು ಇವತ್ತಿನ ವಾಸ್ತವಿಕ. ಆದ್ರೆ ಹಳಿ ಕಾಲದೊಳಗ ತವ್ರ ಮನೆಗೆ ಹೋಗ್ಬೇಕಂದ್ರೆ ಅತ್ತಿ ಮಾವನ್ ಪರ್ಮಿಷನ್ ತಗೋಬೇಕ್ರಿ, ಮೊದ್ಲ ಗಂಡನ್ ಪರ್ಮಿಷನ್ ತಗೋಬೇಕು. ಅವರೆಲ್ಲ ಹೂ ಅಂದ ಮೇಲೆ ಅವಲಕ್ಕಿ ಚಕ್ಲಿ ಚೂಡ ಎಲ್ಲ ಮಾಡ್ಕೊಂಡು ವಾರಾನ್ಗಟ್ಲೆ ಸವರಿಸಿ ತವ್ರ ಮನೆಗೆ ಅಥವಾ ಗಂಡನ ಮನೆಗೆ ಹೋಗುವಂಥದ್ದು. ಆಕಿ ಬಹಳಷ್ಟು ಆಸೆ ಆಗೈತೆ ಆಕಿಗೆ, ತವ್ರ ಮನೆಗೆ ಹೋಗ್ಬೇಕು. ಗಂಡನ ಕೇಳ್ತಾಳ, ಹೋಗಿ ಬರ್ತೇನಿ ತವರೂರಿಗೆ, ಅಪ್ಪಣೆ ಕೊಡುರಾಯ ನನ್ನ ಮಾತಿಗೆ, ಅಪ್ಪಣೆ ಕೊಡುರಾಯ ನನ್ನ ಮಾತಿಗೆ. ಹೆತ್ತಮ್ಮ ಹೇಳ್ಗಳಿಸಿ ಬಹಳ ದಿನವಾಯ್ತು, ದಿನವೆಲ್ಲ ನೆನೆ ನೆನೆದು ಸಾಕಾಗಿ ಹೋಯ್ತು. ಕುಂತಾಗ ನಿಂತಾಗ ಅವಳಾದೆ ನೆನಪು, ನನ್ನ ಕಣ್ಣಲ್ಲೆಲ್ಲ ಅವಳಾದೆ ರೂಪು. ಹೋಗಿ ಬರ್ತೇನಿ ತವರೂರಿಗೆ, ಅಪ್ಪಣೆ ಕೊಡುರಾಯ ನನ್ನ ಮಾತಿಗೆ. ಸದು ಸದು ವಿನಯದಿಂದ ಗಂಡನನ್ನ ಕೇಳ್ತಾಳೆ. ಗಂಡಗ ಆಕಿನ ಕಳ್ಸಾಕ್ ಮನಸ್ಸಿಲ್ಲ, ಆದ್ರೆ ಎಷ್ಟು ಚಂದ ಉತ್ತರ ಕೊಡ್ತಾನ್ರಿ ಅವ. ನಾ ಕಳಿಸಲಾರೆ ನಿನ್ನೂರಿಗೆ, ನಿನ್ನಗಲಿ ಇರಲಾರೆ ಒಂದರಗಳಿಗೆ, ನಿನ್ನಗಲಿ ಇರಲಾರೆ ಒಂದರಗಳಿಗೆ. ನೋಡ್ರಿ, ಮತ್ತೆ ಪ್ರೀತಿ ಹೇಳ್ತಾನ, ನಿನ್ ಬಿಟ್ಟು ಒಂದು ಕ್ಷಣನೂ ನಂಗೆ ಇರಕ್ಕಾಗಲ್ಲ. ಆಕಿ ಖುಷಿ ಆಗ್ಬಿಡ್ತಾಳ ಪಾಪ. ಮುಂದೆ ಹೇಳ್ತಾನ, ಹತ್ತಿಯ ಹೊಲ ತುಂಬ ಹುಲ್ ಹುಲ್ಲ ನೋಡ, ಈಗಂತೂ ತವರಿಗೆ ಹೋಗೋದು ಬ್ಯಾಡ, ಶೇಂಗಾದ ಹೊಲಕ್ಕಂತೂ ಸಿಗವಲ್ವ ಆಳ, ನೋಡರ ನೋಡ ನಿನ್ನ ಗಂಡನ ಗೋಳ, ನಾ ಕಳಿಸಲಾರೆ ನಿನ್ನೂರಿಗೆ. ಹೊಲದ ಕೆಲಸ ಭಾಳ ಐತಿ, ಮನ್ಯಾಗ ಕೆಲಸ ಮಾಡೋರಿಲ್ಲ ಅಂದ್ರೆ ಆಕಿಗೆ ಸಿಟ್ಟು ಬರ್ತೈತಲ್ರಿ. ಅದಕ್ಕೆ ಅವ್ ಮೊದ್ಲು ಏನ್ ಹೇಳ್ತಾಳ, ಮೊದ್ಲು ಏನ್ ಹೇಳ್ತಾನ, ನಿನ್ನಗಲಿ ಇರಲಾರೆ ಒಂದರಗಳಿಗೆ. ಮೊದ್ಲು ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡ್ತಾನ. ತದನಂತರ ಹೇಳ್ತಾನ, ಮನಿ ಕೆಲಸ, ಹೊಲದ ಕೆಲಸ, ಕೃಷಿ ಕೆಲಸ ಎಷ್ಟು ಹೊಟ್ಟೈತಿ ಅಂತಂದ್ರೆ ನಿನ್ನ ಗಂಡನ ಗೋಳನ್ನ ನೋಡು. ಆಕೆ ಸೋಲಂಗಿಲ್ಲ. ಮತ್ತೆ ಮುಂದೆ ಹೇಳ್ತಾಳ, ಅತ್ತಿಗೆ ಗಂಡು ಕೂಸು ಹೆತ್ತಿರುವಳಂತೆ. ನಮ್ಮ ಅತ್ತಿಗೆ ಗಂಡು ಕೂಸು ಹೆತ್ತಾಳ, ಅಂಗಿ ಟೊಪ್ಪಿಗೆ ಕೊಟ್ಟು ಬರ್ತೀನಿ ಮತ್ತೆ ನಾವು ಹೋಗಿ ಕೂಸಿನ ನೋಡಿ ಅಂಗಿ ಟೊಪ್ಪಿಗೆ ಕಾಲ್ಚೈನು ಅಪ್ಪನಿಗೆ ಮೈಯಲ್ಲಿ ಸರಿ ಇಲ್ಲವಂತೆ, ಬಾಯಲ್ಲಿ ಸದಾ ನನ್ನ ಹೆಸರಂತೆ. ನಮ್ಮ ಅಪ್ಪಗೆ ಆರಾಮಿಲ್ಲ, ನಮ್ಮ ಅತ್ತಿಗೆ ಡೆಲಿವರಿ ಆಗೈತಿ, ನಾ ಮತ್ತೆ ಹೋಗ್ತೀನಿ ಅಂತ ಆಕೆ ಹೇಳ್ತಾಳೆ. ಹೀಗೆ ಸತಿಪತಿಗಳಲ್ಲಿ ನಡೆಯುವಂತ ಒಂದು ಸಂವಾದವನ್ನ ನೋಡ್ತೇವೆ. ಕೊನೆಗೆ ಗಂಡ ಹೇಳ್ತಾನೆ, ನಿಮ್ಮೂರ ಜಾತ್ರೆಗೆ ಹೋಗೋಣ ಜೋಡ. ಈಗ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ, ಕೃಷಿ ಚಟುವಟಿಕೆ ಕೆಲಸವನ್ನ ಮುಗಿಸ್ಕೊಂಡು ನಿಮ್ಮೂರಿನ ಜಾತ್ರೆಗೆ ನಾವು ಹೋಗೋಣ, ದೇವರಿಗೆ ಜೊತೆಯಾಗಿ ತೇರನ್ನ ಎಳೆದು ಕಾಯಿ ಹೊಡಿಸ್ಕೊಂಡು ಬರೋಣ ಎನ್ನುವಂತಹ ಒಂದು ಸಂದರ್ಭವನ್ನ ಕಟ್ಟಿಕೊಡ್ತಾರೆ ನಮ್ಮ ಜನಪದರು ಈ ಒಂದು ಗೀತೆಯಲ್ಲಿ. ಸೊ ಹೀಗೆ ಜನಪದ ಸಾಹಿತ್ಯವನ್ನ ನೋಡಿದಾಗ ಕೌಟುಂಬಿಕ ಪರಿಸ್ಥಿತಿ ಹೇಗಿತ್ರಿ, ಅತ್ತೆ ಸೊಸೆಯಂದಿರ ಬಾಂಧವ್ಯ ಹೇಗಿತ್ತು. ಅವತ್ತಿನ ಕಾಲದೊಳಗ ಅತ್ತೆಯಂದಿರು ತುಂಬಾನೇ ಸ್ಟ್ರಿಕ್ಟು. ಮನೆ ಕೆಲಸದೊಳಗೆಲ್ಲ ಸೊಸೆ ಪರಿಣಿತಿಯನ್ನು ಹೊಂದಬೇಕು, ಎಲ್ಲಾ ಕೆಲಸಗಳನ್ನ ಮಾಡಬೇಕು. ಇವತ್ತಿನಂಗ ಜೊಮ್ಯಾಟೋದಿಂದ ತರಿಸಿದೆ, ಸ್ವಿಗ್ಗಿಯಿಂದ ತರಿಸಿದೆ, ಅಥವಾ ಸಾಯಂಕಾಲ ಹೋಗಿ ಬೇಲ್ಪುರಿ ತಿನ್ನಾಕೋದೆ, ಪಾವ್ ಭಾಜಿ ಪಾನಿಪುರಿ ಅಂತ ಇದ್ದಿದ್ದಿಲ್ಲ. ಬಹಳನೇ ಕಟ್ಟುನಿಟ್ಟಾದಂಥ ಪರಿಸರ. ಅದಕ್ಕೆ ಗೆಳತಿಯರಿಬ್ರು ಕೂಡಿ ಬೀಸಾಕತ್ತಾರ, ಜೋಳನೋ ಅಕ್ಕಿನೋ ಬೀಸಾಕತ್ತಾರ. ಅವತ್ತಿನ ಕಾಲದೊಳಗ ಟೆಕ್ನಾಲಜಿ ಇದ್ದಿದ್ದಿಲ್ಲ, ಮೈ ಮುರಿದು ದುಡಿಬೇಕಾಗಿತ್ತು, ಹಾಗೇನೆ ಒಳ್ಳೆಯ ಆರೋಗ್ಯ ಇರ್ತಾ ಇತ್ತು. ಒಬ್ಬ ಹೇಳ್ತಾಳೆ ತನ್ನ ಸಖಿಗೆ, ಕಲ್ಲ ಮೆಲ್ಲಕ ತೀರವ ಗೆಳತೆವ್ವ, ಕಲ್ಲ ಮೆಲ್ಲಕ ತೀರವ, ಕಲ್ಲ ಮೆಲ್ಲಕ ತಿರವ ಕಡೆ ನುಚ್ಚು ಸುರಿದಾವ, ಉಟ್ಟಾದರ ತ್ಯವ್ವ ಬೈತಾಳ ಗೆಳತ್ಯವ್ವ, ಕಲ್ಲ ಮೆಲ್ಲಕ ತೀರವ. ನೋಡ್ರಿ, ಬೀಸು ಕಲ್ಲನ್ನ ಸರಿಯಾಗಿ ತಿರುವು, ಸರಿಯಾಗಿ ತಿರುಗಲಿಲ್ಲ ಅಂದ್ರ ಉರುಟಾದಂತ ಹಿಟ್ಟು ಬೀಳ್ತೈತಿ. ಉರುಟಾದಂತ ಹಿಟ್ಟು ಬಿತ್ತು ಅಂದ್ರೆ ರೊಟ್ಟಿನೋ ಚಪಾತಿನೋ ಸರಿ ಮಾಡಕ್ ಬರಂಗಿಲ್ಲ. ಅದಾಗ್ಲಿಲ್ಲ ಅಂದ್ರ ಅತ್ತೆ ನನ್ನನ್ನ ಬೈತಾಳೆ ಎನ್ನುವಂಥದ್ದು. ಸೊ ಹೀಗೆ ಇವತ್ತು ನಮ್ಮ ಜನಪದರ ಗೀತೆಯನ್ನ ಕೇಳಿದಾಗ, ಅವರ ಮೌಲ್ಯಗಳನ್ನ ನಾವು ಗಮನಿಸಿದಾಗ, ತಂದೆ ತಾಯಂದಿರಿಗೆ ಎಷ್ಟೊಂದು ಗೌರವವನ್ನ ನೀಡ್ತಾ ಇದ್ರು. ಇವತ್ತು ನಾವು ಎಲ್ಲೋ ರಾಜ್ ಪ್ರಯಾಗಕ್ಕೆ ಹೋಗಿ ಬರ್ತೀವ್ರಿ, ಕಾಶಿಗೋ ಎಲ್ಲೋ ಹೋಗಿ ಬರ್ತೀವಿ, ಧರ್ಮಸ್ಥಳಕ್ಕೂ ಹೋಗಿ ಬರ್ತೀವಿ. ಆದ್ರೆ ಮನೆಯೊಳಗ ರೋಗ ಪೀಡಿತರಾಗಿ ಕುಂತಂತಹ ತಂದೆ ತಾಯಿಯರ ಕಡೆ ಗಮನ ಇರೋದಿಲ್ಲ, ಅತ್ತೆ ಮಾವಂದರಿಗೆ ಸರಿಯಾದ ಸಮಯಕ್ಕೆ ನಾವು ಊಟ ಕೊಡೋದಿಲ್ಲ, ಆರೋಗ್ಯವನ್ನ ವಿಚಾರಿಸೋದಿಲ್ಲ. ಅದಕ್ಕೆ ನಮ್ಮ ಜನಪದರು ಎಷ್ಟು ಚಂದ ಹೇಳ್ತಾರ ಅಂತಂದ್ರೆ, ಕಾಸಿಗೆ ಹೋಗಾಕ ಏಸೊಂದು ದಿನ ಬೇಕ, ತಾಸೊತ್ತಿನ ಹಾದಿ ತವರೂರು, ತಾಸೊತ್ತಿನ ಹಾದಿ ತವರೂರ ಮನಿಯಾಗ ಕಾದು ಕುಂತಾಳ ಹಡೆದವ್ವ. ಅಂದ್ರೆ ತಂದೆ ತಾಯಿಯರಲ್ಲಿ ಕಾಶಿನಾಥನನ್ನ ನಾವು ಕಾಣಬೇಕು, ತಂದೆ ತಾಯಿಯರಲ್ಲಿ ದೇವರನ್ನ ಕಾಣಬೇಕು. ಭಕ್ತನ ಮನೆಯ ಅಂಗಳವೇ ವಾರಣಾಸಿ. ನಮ್ಮ ಮನೆಯ ಅಂಗಳನ ನಾವು ವಾರಣಾಸಿ ಮಾಡ್ಕೋಬೇಕು. ಅದಾದ ಮೇಲೆ ನೀವು ಬೇಕಾದ್ರೆ ಕಾಶಿಗೆರೆ ಹೋಗ್ರಿ, ಎಲ್ಲರ ಹೋಗ್ರಿ, ಆದ್ರೆ ಮನೆಯೊಳಗೆ ನೂರ ಎಂಟು ಸಮಸ್ಯೆಗಳನ್ನ ಇಟ್ಕೊಂಡು ಹಿರಿಯರಿಗೆ ಗೌರವ ಕೊಡ್ದಂಗ, ಮನೆಯ ವಾತಾವರಣ ನೀವು ಚೆನ್ನಾಗಿ ಇಟ್ಕೊಳ್ದಂಗ ನಾ ಕಾಶಿಗೆ ಹೋಗ್ತೀನಿ, ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತಂದ್ರೆ ಖಂಡಿತವಾಗಿಯೂ ದೇವರು ನಮಗ ಆಶೀರ್ವಾದ ಮಾಡೋದಿಲ್ಲ ಎನ್ನುವಂತಹ ಅರ್ಥವನ್ನ ನೀಡುವಂತಹ, ಮೌಲ್ಯಗಳನ್ನ ನೀಡುವಂತಹ ಜನಪದ ಸಾಹಿತ್ಯ ತ್ರಿಪದಿಗಳನ್ನ ಇವತ್ತ ನಾವು ಅನೇಕ ಸಾಹಿತಿಗಳು ಮತ್ತೊಮ್ಮೆ ಮಗದೊಮ್ಮೆ ರಚಿಸಬೇಕಾಗಿದೆ. ಇವತ್ತಿನ ಅನೇಕ ಸಾಹಿತಿಗಳ ಒಂದು ಜವಾಬ್ದಾರಿ ಏನಪ್ಪಾ ಅಂತಂದ್ರೆ, ಮಕ್ಕಳ ಸಾಹಿತ್ಯ ಕೂಡ ಇವತ್ತು ಕಡಿಮೆ ಆಗ್ತಾ ಇದೆ. ಮಕ್ಕಳ ಸಾಹಿತ್ಯ ನೋಡ್ರಿ, ಅನೇಕ ಒಂದಿಷ್ಟು ಕವಿಗಳು ಮುಂಚೆ ಇರ್ತಾ ಇದ್ರು, ಆದ್ರೆ ಇವತ್ತ ಮಕ್ಕಳ ಸಾಹಿತ್ಯ ಕಡಿಮೆ ಆಗ್ತಾ ಇದೆ. ಆ ನಿಟ್ಟಿನೊಳಗ ಮಕ್ಕಳ ಚಿಕ್ಕ ಕಥೆಗಳನ್ನ, ಮಕ್ಕಳಿಗಾಗಿ ಬರೆದಂತಹ ಚಿಕ್ಕ ಕವನಗಳನ್ನ, ಹಾಗೇನೆ ವಚನಗಳನ್ನ ಕೂಡ ಬರೆದಿದ್ದಾರಂತೆ. ಸರ್ ಹೇಳ್ತಾ ಇದ್ರು ನನಗೆ, ಆ, ನಮ್ಮ ಆ, ಸುರೇಶ್ ಮಲ್ಲಾಡದ್ ಸರ್ ಅವರು ಹೇಳ್ತಾ ಇದ್ರು, ವಚನಗಳನ್ನ ಕೂಡ ನಾನು ಬರ್ದಿದ್ದೀನಿ ಮೇಡಮ್ ಅಂತ ಹೇಳಿ. ಸೊ ಹನ್ನೆರಡನೇ ಕಾಲದ ಸಾಹಿತ್ಯ ಏನಿತ್ತು, ವಚನ ಸಾಹಿತ್ಯ, ಆ ತರದ ವಚನಗಳನ್ನ ನಮ್ಮ ಅನ್ನಪೂರ್ಣ ಎಲ್ಗಾರ್ ಅವರು ಕೂಡ ಕೆಲವೊಂದು ವಚನಗಳನ್ನ ಈಗಾಗಲೇ ಬರೆದಿದ್ದಾರೆ. ಆ ತರದ ವಚನಗಳನ್ನ ಬರೆಯುವಂತ ಒಂದು ಕೆಲಸ, ಜನಪದ ಸಾಹಿತ್ಯ ಯಾವ ರೀತಿ ಇತ್ತು ಆ ತರದ ತ್ರಿಪದಿಗಳನ್ನ, ಜನಪದ ಸಾಹಿತ್ಯವನ್ನ ನಿರ್ಮಾಣ ಮಾಡುವಂತಹ ಒಂದು ದೊಡ್ಡ ಜವಾಬ್ದಾರಿ ಇವತ್ತಿನ ಎಲ್ಲ ಸಾಹಿತಿಗಳ ಮೇಲಿದೆ ಅಂತ ಹೇಳ್ತಾ, ಶಿರಸಿ ಒಳಗ ಪ್ರಪ್ರಥಮವಾಗಿ ಇಂತಹ ಒಳ್ಳೆಯ ಅರ್ಥಪೂರ್ಣ ಸಾಹಿತ್ಯದ ಒಂದು ಸಮ್ಮೇಳನವನ್ನ ತಾವು ಇಲ್ಲಿ ಏರ್ಪಡಿಸಿದ್ದೀರಿ. ಹಾಗೇನೆ ಆ ಗುರುಗಳು ಹೇಳ್ತಾ ಇದ್ರು, ಅನೇಕರು ವೇದಿಕೆ ಮೇಲೆ ಹೇಳಿದ್ರು, ಎಲ್ಲ ಮಹಿಳೆಯರೇ ಸೇರ್ಕೊಂಡು ಮಾಡಿದಂತ ಒಂದು ಕಾರ್ಯಕ್ರಮ. The hand that rocks the cradle rules the world ಅಂತ ಹೇಳ್ತಾರೆ. ತೊಟ್ಟಲ ತೂಗೋ ಕೈಯಿ ಬರೇ ತೊಟ್ಟಲ ತೂಗೋದಿಲ್ಲ, ಅದು ಜಗತ್ತನ್ನು ಆಳ್ತತಿ, ಸಾಹಿತ್ಯ ಕ್ಷೇತ್ರವನ್ನೂ ಆಳ್ತತಿ, ಮತ್ತೊಂದು ಮಗದೊಂದನ್ನು ಆಳುತ್ತೆ ಅನ್ನೋದಕ್ಕೆ ಇವತ್ತಿನ ಕಾರ್ಯಕ್ರಮ ಒಂದು ಒಳ್ಳೆಯ ತಾಜಾ ಉದಾಹರಣೆ ಅಂತ ಹೇಳ್ತಾ, ನನ್ನನ್ನ ಇಲ್ಲಿ ಕರೆಸಿ ನನ್ನ ಕೆಲವೊಂದು ವಿಚಾರಗಳನ್ನ ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಮಾತನಾಡ್ಲಿಕ್ಕೆ ಇನ್ನೂ ತುಂಬಾ ಇದೆ, ಆದ್ರೆ ಸಾಹಿತ್ಯದ ಸಮ್ಮೇಳನದ ಕಾರ್ಯಕ್ರಮಗಳು ಇನ್ನೂ ತುಂಬಾನೇ ಇರೋದ್ರಿಂದ ತಮ್ಮೆಲ್ಲರಿಗೆ ವಂದಿಸಿ ನನ್ನ ನಾಲ್ಕು ಮಾತುಗಳಿಗೆ ನಾನು ವಿರಾಮ ಹೇಳುತ್ತೇನೆ. ಧನ್ಯವಾದಗಳು.